ಮಾನ್ಯ ಸಚಿವರು ಹೇಳಿದ್ರು, ಈ ರೈತರಿಗೆ ಐದು ಕೋಟಿ ಅದು ಹೋಗುದಿಲ್ಲ, ವಕೀಲರುಗಳೇ ನಲವತ್ತೈವತ್ತು ಪರ್ಸೆಂಟ್ ತೊಗೊಂಡ್ಬಿಡ್ತಾರೆ ಬೇರೆ ಅಕೌಂಟ್ ಮಾಡಿ.
ಉಮಾನಾಥ್ ಕೋಟ್ಯಾನ್.
ಈಗ ವಕೀಲರುಗಳು ಅಧ್ಯಕ್ಷರು ಕೇಳ್ರಿ, ಕೃಷ್ಣಾದು ಇದು ನಮ್ಮ ಅರವತ್ತೆಂಟು ಪರ್ಸೆಂಟ್ ಭಾಗ ನೀರಾವರಿ ಆಗೋದಿದೆ.
ಅದು ಕರೆಕ್ಟ್, ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ.
ಅದು ಅದ್ರ ಬಗ್ಗೆ ನ- ನಮ್ಮದ ಭವಿಷ್ಯದ ಚಿಂತನೆ ಇದೆ. ಇಡೀ ಕರ್ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷ್ಣೆಗೆ ಇವತ್ತು ಕಾವೇರಿಗೆ ಎಷ್ಟು ಕೊಡ್ತೀರಿ, ಅದ್ರದ್ದು ಇಪ್ಪತ್ತು ಪಟ್ಟು ನಮ್ಮ ನೀರಾವರಿ ಯೋಜನೆ ಕೊಡ್ಬೇಕು. ಯಾಕಂದ್ರೆ ಕಾವೇರಿಯಿಂದ ಹನ್ನೆರಡು ಪರ್ಸೆಂಟ್ ನೀರಾವರಿ, ಕೃಷ್ಣೆಯಿಂದ ಅರವತ್ತೆಂಟು ಪರ್ಸೆಂಟ್ ಇದ್ರ ಮ್ಯಾಗೆರೆ.
ಓಕೆ, ಆಯ್ತು.
ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಯಾವ್ದಾದ್ರು ಸಾಲ ತೊಗೊಂಡು ಬರ್ರಿ, ಏನಾರ ಮಾಡ್ರಿ, ಒಂದೆರಡು ವರ್ಷನಾಗ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಈ ಯೋಜನೆ ಮುಗಿದ್ರೆ ಸಮಗ್ರ ಕರ್ನಾಟಕ ಇವತ್ತೇನು ಅಸಮತೋಲನ ಇದೆ, ಬೇ- ಪ್ರತ್ಯೇಕ ರಾಜ್ಯ ಅನ್ನುವಂಥದ್ದೇನು ಕೂಗಿದೆ, ಅದು ಏನಾದರೆ ಅಂತ್ಯ ಆಗ್ಬೇಕಾದ್ರೆ ಕೃಷ್ಣಗೆ ಹೆಚ್ಚಿನ ಮಹತ್ವ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಆಯ್ತು. ಓಕೆ, ಉಮಾನಾಥ್ ಕೋಟ್ಯಾನ್.
ಅಧ್ಯಕ್ಷ, ಕೃಷ್ಣೇನ ರಾಷ್ಟ್ರೀಯ ಯೋಜನೆ
ಉಮಾನಾಥ್ ಕೋಟ್ಯಾನ್
ಅಲ್ರಿ ಅಧ್ಯಕ್ಷರೇ, ಉ- ಉತ್- ಉತ್ತರ ಹೇಳಕ್ಕರಿ ಬಿಡಲ್ಲ.
ಮಾಡ್ಬೇಕು ಅಂತ ಕೂಡ ಹೇಳಿ.
ಅವ್ರು ಕೊಟ್ರಲ್ಲ ಉತ್ತರ. ಕೋನ್ ರೆಡ್ಡಿ ಅವರೇ.
ರಾಷ್ಟ್ರೀಯ ಯೋಜನೆ ಆಗ್ಬೇಕಿದು.
ಎಲ್ಲ ಅವ್ರ ಸಲಹೆನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ.
ಉಮಾನಾಥ್ ಕೋಟ್ಯಾನ್, ಇದು ಕೃಷ್ಣ ಬಗ್ಗೆ ಉತ್ತರ ಪ್ರಶ್ನೆ.
ಮಾನ್ಯ ಸಚಿವರು ಹೇಳಿದ್ರು, ಈ ರೈತರಿಗೆ ಐದು ಕೋಟಿ ಅದು ಹೋಗುದಿಲ್ಲ, ವಕೀಲರುಗಳೇ ನಲವತ್ತೈವತ್ತು ಪರ್ಸೆಂಟ್ ತೊಗೊಂಡ್ಬಿಡ್ತಾರೆ ಬೇರೆ ಅಕೌಂಟ್ ಮಾಡಿ.
ಉಮಾನಾಥ್ ಕೋಟ್ಯಾನ್.
ಈಗ ವಕೀಲರುಗಳು ಅಧ್ಯಕ್ಷರು ಕೇಳ್ರಿ, ಕೃಷ್ಣಾದು ಇದು ನಮ್ಮ ಅರವತ್ತೆಂಟು ಪರ್ಸೆಂಟ್ ಭಾಗ ನೀರಾವರಿ ಆಗೋದಿದೆ.
ಅದು ಕರೆಕ್ಟ್, ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ.
ಅದು ಅದ್ರ ಬಗ್ಗೆ ನ- ನಮ್ಮದ ಭವಿಷ್ಯದ ಚಿಂತನೆ ಇದೆ. ಇಡೀ ಕರ್ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷ್ಣೆಗೆ ಇವತ್ತು ಕಾವೇರಿಗೆ ಎಷ್ಟು ಕೊಡ್ತೀರಿ, ಅದ್ರದ್ದು ಇಪ್ಪತ್ತು ಪಟ್ಟು ನಮ್ಮ ನೀರಾವರಿ ಯೋಜನೆ ಕೊಡ್ಬೇಕು. ಯಾಕಂದ್ರೆ ಕಾವೇರಿಯಿಂದ ಹನ್ನೆರಡು ಪರ್ಸೆಂಟ್ ನೀರಾವರಿ, ಕೃಷ್ಣೆಯಿಂದ ಅರವತ್ತೆಂಟು ಪರ್ಸೆಂಟ್ ಇದ್ರ ಮ್ಯಾಗೆರೆ.
ಓಕೆ, ಆಯ್ತು.
ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಯಾವ್ದಾದ್ರು ಸಾಲ ತೊಗೊಂಡು ಬರ್ರಿ, ಏನಾರ ಮಾಡ್ರಿ, ಒಂದೆರಡು ವರ್ಷನಾಗ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಈ ಯೋಜನೆ ಮುಗಿದ್ರೆ ಸಮಗ್ರ ಕರ್ನಾಟಕ ಇವತ್ತೇನು ಅಸಮತೋಲನ ಇದೆ, ಬೇ- ಪ್ರತ್ಯೇಕ ರಾಜ್ಯ ಅನ್ನುವಂಥದ್ದೇನು ಕೂಗಿದೆ, ಅದು ಏನಾದರೆ ಅಂತ್ಯ ಆಗ್ಬೇಕಾದ್ರೆ ಕೃಷ್ಣಗೆ ಹೆಚ್ಚಿನ ಮಹತ್ವ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಆಯ್ತು. ಓಕೆ, ಉಮಾನಾಥ್ ಕೋಟ್ಯಾನ್.
ಅಧ್ಯಕ್ಷ, ಕೃಷ್ಣೇನ ರಾಷ್ಟ್ರೀಯ ಯೋಜನೆ
ಉಮಾನಾಥ್ ಕೋಟ್ಯಾನ್
ಅಲ್ರಿ ಅಧ್ಯಕ್ಷರೇ, ಉ- ಉತ್- ಉತ್ತರ ಹೇಳಕ್ಕರಿ ಬಿಡಲ್ಲ.
ಮಾಡ್ಬೇಕು ಅಂತ ಕೂಡ ಹೇಳಿ.
ಅವ್ರು ಕೊಟ್ರಲ್ಲ ಉತ್ತರ. ಕೋನ್ ರೆಡ್ಡಿ ಅವರೇ.
ರಾಷ್ಟ್ರೀಯ ಯೋಜನೆ ಆಗ್ಬೇಕಿದು.
ಎಲ್ಲ ಅವ್ರ ಸಲಹೆನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ.
ಉಮಾನಾಥ್ ಕೋಟ್ಯಾನ್, ಇದು ಕೃಷ್ಣ ಬಗ್ಗೆ ಉತ್ತರ ಪ್ರಶ್ನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.